ಕೋಳಿ ರೋಣೂರು ಚಂದ್ರಶೇಖರ್. ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮವನ್ನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಅಡಗಲ್ ಹಾಗೂ ಕುರಿಗೆಪ್ಪಲ್ಲಿ ಗ್ರಾಮಗಳಲ್ಲಿ ಆಯೋಜಿಸಲಾಗಿದ್ದು, ಬಿಜೆಪಿ ಪಕ್ಷದ ಮುಖಂಡರು ರೋಣೂರು ಚಂದ್ರಶೇಖರ್ ಉದ್ಘಾಟಿಸಿ ಮಾತನಾಡಿ, ಕೇಂದ್ರ ಸರ್ಕಾರದ ಯೋಜನೆಗಳು ಗ್ರಾಮೀಣ ಭಾಗದ ಎಲ್ಲ ಜನರಿಗೂ ತಲುಪಬೇಕು ಎಂಬ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದಿಂದ ವಿಕಸಿತ ಭಾರತ ಎಂಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದ್ದು, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ತಾಲೂಕು ಆಡಳಿತದ ಎಲ್ಲ ಇಲಾಖಾಧಿಕಾರಿಗಳು ತಮ್ಮ ಇಲಾಖೆಗಳಿಂದ ಬರುವಂತಹ ಎಲ್ಲ ಯೋಜನೆಗಳ ಕುರಿತು ಮಾಹಿತಿ ನೀಡುತ್ತಾರೆ. ಎಲ್ಲ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳಿ. ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದಂತಹ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಜನರ ಸಮಸ್ಯೆಗಳು ಸಂಪೂರ್ಣವಾಗಿ ಗೊತ್ತಿದ್ದು, ಯೋಜನೆಗಳು ಗ್ರಾಮೀಣ ಭಾಗದ ಜನರಿಗೂ ತಲುಪಬೇಕು ಎಂಬ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳನ್ನು ರೂಪಿಸಲಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು, ತಾಲೂಕು ಆಡಳಿತದ ಎಲ್ಲ ಇಲಾಖಾಧಿಕಾರಿಗಳು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಭಾಗಿಯಾಗಿದ್ದರು.
ಕನ್ನಡ ಮಾತಾಡೋದನ್ನ ಒಂದ್ రెండు ನಿಮಿಷ ಆದ್ಮೇಲೆ ವೇದಿಕೆ ಮೇಲೆ ಯಾಕೆ ಅಂದ್ರೆ ಇಡೀ ಪ್ರಪಂಚ ನಮ್ಮನ್ನ ನೋಡ್ತಾ ಇದೆ. ಯಾರ ಮುಖಾಂತರ ನೋಡ್ತಾ ಇದೆ ಗೊತ್ತಾ? ನರೇಂದ್ರ ಮೋದಿ ಅವ್ರ ಮುಖಾಂತರ ನಮ್ಮನ್ನೆಲ್ಲ ನೋಡ್ತಾ ಇದೆ ಇಡೀ ಪ್ರಪಂಚ. ಮೊದಲು ನಾವು ಯಾವುದೋ ದೇಶವನ್ನ, ಯಾವುದೋ ಒಂದು ಆ, ಅಮೆರಿಕನೋ ಇಂಗ್ಲೆಂಡು ರಷ್ಯಾನೋ ನೋಡ್ತಾ ಇದ್ವಿ. ಆದ್ರೆ ಅವರೆಲ್ಲರೂ ನಮ್ಮನ್ನ ನೋಡ್ತಾ ಇದ್ದಾರೆ ಈಗ. ಆ ಒಂದು ಘನತೆ ನಮ್ಮೆಲ್ರಿಗೂ ಇದೆ. ನಾವೆಲ್ಲರೂ ಚುನಾಯಿತ ಪ್ರತಿನಿಧಿಗಳನ್ನ ಆಯ್ಕೆ ಮಾಡಿದ್ರಿಂದ ಇದೆ. ನಾವ್ ಎಂ ಪಿಗೆಲ್ಲ ಓಟ್ ಹಾಕಿದೀವಲ್ಲ, ಮುನ್ಷಾಮಣ್ಣಂಗ್ ಓಟ್ ಹಾಕಿದೀವಲ್ಲ, ಅದೇ ಒಂದು ಈ ಸರ್ಕಾರ, ನಮ್ಮ ಕೇಂದ್ರ ಸರ್ಕಾರ, ನಮ್ಮ ನೆಚ್ಚಿನ ಪ್ರಧಾನಿಗಳಾದಂತ ಮೋದಿಯವರ ನಾಯಕತ್ವದಲ್ಲಿ ನಡೀತಾ ಇದೆ. ಯಾವ ರೀತಿಯಾಗಿ ಅಂದ್ರೆ ಪ್ರತಿದಿನ ಹಬ್ಬದ ವಾತಾವರಣ ಸೃಷ್ಟಿಸ್ತಾ ಇದ್ದಾರೆ. ಯಾವ ರೀತಿ ಏನು ಕಷ್ಟ ಕಾರ್ಪಣ್ಯವಿಲ್ಲದ ರೀತಿಯಲ್ಲಿ ರೈತರಿಗೆ ಏನ್ ಕೊಡ್ಬೇಕು, ರೈತರಿಗೆ ಏನ್ ಕೊಟ್ರೆ ಒಳ್ಳೇದಾಗುತ್ತೆ, ಮತ್ತೆ ಮಾಮೂಲಿ ಪ್ರಜೆಗಳಿಗೆ ಏನ್ ಕೊಡ್ಬೇಕು ಅದನ್ನು ಕೊಡ್ತಾ ಇದ್ದಾರೆ. ಕೊರೋನಾ ಸಮಯದಲ್ಲಿ ಇಡೀ ಪ್ರಪಂಚ ಅಧೋಗತಿಗೆ ಹೋಗಿತ್ತು. ಆಗ ನಮ್ಮ ನೆಚ್ಚಿನ ನಾಯಕರು ನಮ್ಮ ದೇಶದಲ್ಲೇ ಎರಡು ಕೋವಿಡ್ ಮ- ಔಷಧಿಗಳನ್ನ ಕೊಡಿಸಿ ನಾವೆಲ್ಲರೂ ಆರೋಗ್ಯದಿಂದ ಇರೋ ರೀತಿಯಲ್ಲಿ ಮಾಡಿದ್ರು. ಹೌದಾ ಅಲ್ವಾ? ಮಾಡಿದ್ರೆ ಇಲ್ಲಮ್ಮ? ಆ ಒಂದು ಘನಕಾರ್ಯ, ಆ ಒಂದು ವಿಶ್ವಾಸ ನಾವು ಮೋದಿ ಮೇಲೆ ಇಡ್ಬೇಕು. ನರೇಂದ್ರ ಮೋದಿಯವರು ಹೆಜ್ಜೆ ಹೆಜ್ಜೆಗೂ ನನ್ನ ಜನ ಹದಿನೆಂಟು ಗಂಟೆ ಸಮಯ ನಮಗಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಅಮ್ಮಮ್ಮ ಎಂಟು ಒಂಬತ್ತು ಗಂಟೆ ಮಾಡಿದ್ರೆ ಸುಸ್ತಾಗ್ತಾ ಇದೀವಿ. ಆದ್ರೆ ಇಡೀ ದೇಶವನ್ನ ನಿಭಾಯಿಸುವ ಒಬ್ಬ ವ್ಯಕ್ತಿ ಹದಿನೆಂಟು ಗಂಟೆ ನಮಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ನಾವು ನೆಮ್ಮದಿಯಿಂದ ಅವರ ಒಂದು ಕೆಲಸಗಳನ್ನ ನಾವು ಮೆಚ್ಕೊಳ್ಳುವ ರೀತಿಯಲ್ಲಿದೆ. ರೈತರಿಗೆ ಯಾವ ರೀತಿಯಲ್ಲಿ ಗೊಬ್ಬರಗಳನ್ನ ಸಬ್ಸಿಡಿ ಕೊಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಮನೆಗಳಲ್ಲಿ ಅಕ್ಕಿ ಐದು ಕೆಜಿ ಅಕ್ಕಿ ಕೊಡ್ತಾ ಇರೋದು ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರ ಹತ್ತು ಕೆಜಿ ಒಬ್ಬ ಮನುಷ್ಯನಿಗೆ ಕೊಡ್ತಾ ಇತ್ತು ಕೋವಿಡ್ ಸಮಯದಲ್ಲಿ, ಐದು ಕೆಜಿ ಕಡಿಮೆ ಮಾಡಿದೆ. ಈಗ ಐದು ಕೆಜಿ ಬರ್ತಾ ಇರೋದು ಕೇಂದ್ರ ಸರ್ಕಾರದ ಮೋದಿಯವರ ಕಡೆಯಿಂದ ಬರ್ತಾ ಇದೆ. ಈಗ ಗ್ಯಾಸ್ ಸಿಲಿಂಡರ್ ಎಲ್ಲರೂ ಬಡವರಿಗೆ ಉಚಿತವಾಗಿ ಕೊಡ್ತಾ ಇದ್ದಾರೆ. ಅದು ಮೋದಿಯವರು ನಿಮಗೆ ಬಡ ಜನತೆಗೆ ಕೊಡ್ತಾ ಇರ್ತಕ್ಕಂತ ಒಂದು, ನಮಗೆ ಕೊಡ್ತಾ ಇರ್ತಕ್ಕಂತ ಒಂದು ವಿಷಯ. ಬ್ಯಾಂಕ್ಗಳ ಮುಖಾಂತರ ಎಷ್ಟೋ ಸಾಲಗಳನ್ನ ಕೊಡ್ತಾ ಇದೆ. ಆ ಸಾಲಗಳನ್ನೆಲ್ಲ ನಾವು ತಗೋಬೇಕು, ಅದನ್ನ ಮರುಪಾವತಿ ಮಾಡ್ಬೇಕು. ಆಗ ನಮ್ಗೆಲ್ಲ ಒಳ್ಳೆ ಒಂದು ಸವಲತ್ತು ಸಿಗುತ್ತೆ. ಯಾವ ರೀತಿಯಾಗಿ ಅಂದ್ರೆ, ಈಗ ಅವ್ರು ಬಡ್ಡಿ ಕೊಡ್ತಾ ಇದ್ದಾರೆ, ಕೇಂದ್ರ ಸರ್ಕಾರದಿಂದ ಬಡ್ಡಿ ಕಟ್ ಕೊಡ್ತಾರೆ ಮೋದಿಯವರು. ನಮ್ ಕಡಿಮೆ ಬಡ್ಡಿಯಲ್ಲಿ ನಮ್ಗೆ ಹಣ ಕೊಡ್ತಾ ಇದ್ದಾರೆ. ಕೊಡ್ತಾ ಇದಾರೆ ಇಲ್ವಾ? ತಗೊಂಡಿದ್ದೀರಾ ಎಲ್ಲ?
ಅಲ್ಲಿ Branch manager S B I bank ಕಡೆಯಿಂದ ಇವತ್ತು ನಮ್ಮ ವಿ ಎಸ್ ಬಿ ಐ ಯಾತ್ರೆ ಇಲ್ಲಿ ಕುರ್ಗೆಪಲ್ಲಿ ಪಂಚಾಯತಲ್ಲಿ ಆಗಿದೆ. ಇಪ್ಪತ್ತೈದನೇ ತಾರೀಕು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರು. ತುಂಬ ಚೆನ್ನಾಗಾಯಿತು. ಎಲ್ಲ ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ದರು, ಪೋಸ್ಟ್ ಅವರು, ಡಾ ಮೆಡಿಕಲ್ ಅವರು ಮತ್ತು ಮೀಡಿಯಾ ಅವ್ರಿಗೆ ತುಂಬ ಧನ್ಯವಾದಗಳು ಈ ಒಂದು ಈವೆಂಟ್ನ ಕವರ್ ಮಾಡಿದ್ದಕ್ಕೆ. ಆ್ಯಂಡ್ ನಮ್ಮ ತುಂಬ ಚೆನ್ನಾಗಾಯಿತು ಈ ಪ್ರೋಗ್ರಾಮ್ ಅಂತೂ ಸಕ್ಸಸ್ಫುಲ್ ಆಯಿತು. ಗ್ಯಾಸ್ ಅವರು ಬಂದಿದ್ದರು, ಗ್ಯಾಸ್ ಅವ್ರದ್ದು ಪ್ರೋಗ್ರಾಮ್ಸು ನಡೀತು. ಎಲ್ಲ ಫೆಸಿಲಿಟೀಸು ಜನರಿಗೆ ಹೋಗಿ ಸೇರ್ತಾ ಇದೆ. ಅದ್ರ ಬಗ್ಗೆ ಮಾಹಿತಿ ನಮ್ಮ ಎಂ ಪಿ ಸರು ಮಾತಾಡಿದರು ವಿಡಿಯೋ ಕಾನ್ಫರೆನ್ಸಿಂಗ್ ಮೂಲಕ. ಸೊ ಇಂಥ ಒಂದು ಪ್ರೋಗ್ರಾಮ್ ತುಂಬ ಸಕ್ಸಸ್ಫುಲ್ ಆಯಿತು. ನಿಮ್ಮಂಥ ಮೀಡಿಯಾ ಅವ್ರಿಗೆ ತುಂಬ ನನ್ರಿ, ತುಂಬ ಧನ್ಯವಾದಗಳು.
ನಿಮ್ಮ ಬ್ಯಾಂಕ್ ಕಡೆಯಿಂದ ಸಾರ್ವಜನಿಕರಿಗೆ ಏನೇನು ಅನುಕೂಲತೆ, ಯಾವ ರೀತಿ ಮಾಹಿತಿ?
ನಮ್ಮ ಬ್ಯಾಂಕ್ ಕಡೆಯಿಂದ A P Y, P M S B Y ಮತ್ತು ಕೆ ಸಿ ಸಿ ಲೋನುಗಳು ಮತ್ತು ಎಂಥ ಗೌರ್ಮೆಂಟ್ ಸ್ಕೀಮ್ಸು ನಮ್ಮ ಬ್ಯಾಂಕ್ ಕಡೆ ಲಿಂಕ್ ಆಗಿದೆ. ಸೊ ಮುದ್ರಾ ಯೋಜನೆಗಳು ಅದೆಲ್ಲ ನೀವು ಯೂಸ್ ಮಾಡ್ಕೊಳ್ಳಿ. ಜನರು ಅದನ್ನು ತುಂಬ ಇನ್ಫಾರ್ಮೇಷನ್ ತಿಳ್ಕೊಂಡು ಅದನ್ನು ಯೂಸ್ ಮಾಡಿ. ಆ್ಯಂಡ್ ನಿಮ್ಮ ದುಡ್ಡನ್ನು ತುಂಬ ಹುಷಾರಾಗಿ ನೋಡ್ಕೊಳ್ಳಿ. ಯಾವುದೇ ರೀತಿ ಫ್ರಾಡಿಗೆ ನೀವು ಒಂದು ವಿಕ್ಟಿಮ್ ಆಗಬೇಡಿ. ಎಲ್ಲರೂ ಹುಷಾರಾಗಿರಿ, ಎಲ್ಲರೂ ಒಟ್ಟಿಗೆ ಇರಿ.
ಇದುವರೆಗೂ ಎಷ್ಟು ಫಲಾನುಭವಿಗೆ ಕೊಟ್ಟಿದ್ದೀರಾ ಸರ್ ಸ್ಕೀಮ್ಗಳು?
ಯಾವ್ದು ಸರ್? ನಮ್ಮ ಬ್ಯಾಂಕಲ್ಲಿ ಈಗ ಸ್ಕೀಮು ಕೆ ಸಿ ಸಿ ನಡೀತಾ ಇದೆ ಮತ್ತು ವಿಶ್ವಕರ್ಮ ಅದು ಈಗ ಶುರು ಆಗ್ತಾ ಇದೆ. ಡೇಟಾ ಎಲ್ಲ ಈಗ ರೆಡಿ ಮಾಡಿದ್ದೀವಿ.
ಎಷ್ಟು ಜನ ಎಷ್ಟು ಜನ ಕೊಟ್ಟಿದ್ದೀರಾ ಅಂತ?
ಈಗ ಗೌರ್ಮೆಂಟ್ ಸ್ಕೀಮ್ಸಲ್ಲಿ ಆಲ್ಮೋಸ್ಟ್ ಸುಮಾರು ಒಂದು ಮೂವತ್ತು ನಲ್ವತ್ತು ಜನ ಕವರ್ ಕವರ್ ಮಾಡಿದ್ದೀವಿ ಈ ಒಂದು ವರ್ಷದ ಈ ಒಂದು ಕ್ವಾರ್ಟ್ರಲ್ಲೇ. ಸೊ ಈ ಥರ ಮತ್ತೆ ಬರೋ ಸ್ಕೀಮ್ಗಳಲ್ಲೂ ನೀವು ಎನ್ರೋಲ್ ಮಾಡ್ಕೊಳ್ಳಿ ನಿಮ್ಮನ್ನು.
ವಿಮಾ ಯೋಜನೆಗಳ ಕುರಿತು ಸ್ವಲ್ಪ ಮಾಹಿತಿ ಕೊಡಿ.
P M S B Y ಇದೆ, P M J J B Y ಇದೆ, ಎ ಪಿ ವೈ ಇದೆ. ಪಿ ಎಮ್ ಎಸ್ ಬಿ ಅಂತೂ ಒಂದು ಇಪ್ಪತ್ತು ರೂಪಾಯಿ ಆಕ್ಸಿಡೆಂಟ್ ಇನ್ಶೂರೆನ್ಸು, ವರ್ಷಕ್ಕೆ ಒಂದೇ ಸಲ ಅದು ಕಟ್ ಆಗೋದು ಇಪ್ಪತ್ತು ರೂಪಾಯಿ. ಅದು ಆಕ್ಸಿ ಯಾವುದೇ ಥರ ಆಕ್ಸಿಡೆಂಟ್ ಡೆತ್ ಆದ್ರೂ ನಿಮ್ಮ ನಾಮಿನಿಗೆ ಎರಡು ಲಕ್ಷ ಹೋಗಿ ಸೇರುತ್ತೆ. ಮತ್ತು P M J J B Y ಅಂತೂ ಅದು ನಾನ್ನೂರ ಮೂವತ್ತಾರು ರೂಪಾಯಿ ವರ್ಷಕ್ಕೊಂದ್ಸಲಿ. ಯಾವುದೇ ಥರ ಡೆತ್ ಆದ್ರೂ ನಿಮ್ಮ ನಾಮಿನಿಗೆ ಒಂದು ಎರಡು ಲಕ್ಷ ಹೋಗಿ ಸೇರುತ್ತೆ. ಮತ್ತು ಎ ಪಿ ವೈ ಅಂತ ಒಂದು ಪೆನ್ಷನ್ ಯೋಜನೆ, ತಿಂಗಳು ತಿಂಗಳು ನಿಮ್ಮ ವಯಸ್ಸಿಗಂತೂ ಒಂದು ಅಮೌಂಟ್ ಕಟ್ಟಾಗುತ್ತೆ ನಿಮ್ಮ ಅಕೌಂಟಿಂದ. ಅದು ನಿಮ್ಮ ಅರವತ್ತೈದು ಆದಮೇಲೆ ನಿಮಗೆ ಸಾವಿರ ರೂಪಾಯಿಯಿಂದ ತ ಹಿಡಿದು ಐದು ಸಾವಿರವರೆಗೂ ನಿಮಗೆ ಪೆನ್ಷನ್ ಬರುತ್ತೆ. ಈ ಇಂಥ ಸ್ಕೀಮ್ಗಳನ್ನು ನೀವು ಎನ್ರೋಲ್ ಮಾಡ್ಕೊಳ್ಳಿ.
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಡ್ಡಗಲ್ ಶಾಖೆಯ ಮ್ಯಾನೇಜರು. ನಮ್ಮ ಶಾಖೆಯಲ್ಲಿ P M J J B Y, P M S B Y ಅಂತಂತ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಸನ್ನು ನಾವು ಕೊಡ್ತಾ ಇದ್ದೀವಿ.
P M J J B Y, P M S B Y ಬಂದ್ಬಿಟ್ಟು ಒಂದು P M S B Y ಬಂದ್ಬಿಟ್ಟು ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಕವರ್ ಆಗುತ್ತೆ.
ಸುಮ್ಮನೆ ರಮ್ಮ.
ಅದು ಪ್ರೀಮಿಯಂ ಬಂದ್ಬಿಟ್ಟು ಟ್ವೆಂಟಿ ರುಪೀಸ್ ಇರುತ್ತೆ. ಅದು ಏನಾದರೂ ಆಕ್ಸಿಡೆಂಟಲ್ಲಿ ಡೆತ್ ಆದರೆ ನಾಮಿನಿಗೆ ಟೂ ಲ್ಯಾಕ್ಸ್ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ. ಒಂದು ವೇಳೆ ಏನಾದರೂ ಕೈ ಕಾಲು ಅಂತ ಮುರಿದ್ಬಿಟ್ಟು ಇದಾದರೆ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಕ್ಲೈಮ್ ಆಗುತ್ತೆ. P M J J B ಅಲ್ಲಿ ಬಂದ್ಬಿಟ್ಟು ಎನಿ ಡೆತ್ತು ಅವ್ರಿಗೆ ಟೂ ಲ್ಯಾಕ್ಸ್ ನಾಮಿನಿಗೆ ಕ್ಲೈಮ್ ಆಗುತ್ತೆ. ಅದು ಬಿಟ್ಟು ಅಟಲ್ ಪೆನ್ಷನ್ ಯೋಜನೆ. ಅಟಲ್ ಪೆನ್ಷನ್ ಯೋಜನೆಯಲ್ಲಿ ಅವ್ರಿಗೆ ಹದಿನೆಂಟು ವರ್ಷದಿಂದ ನಲವತ್ತು ವರ್ಷವರೆಗೂ ಇರುತ್ತೆ. ಅವರು ಅರವತ್ತು ವರ್ಷ ತನಕ ಪ್ರೀಮಿಯಂ ಕಟ್ಟಬೇಕಾಗುತ್ತೆ. ಮತ್ತು ಅರವತ್ತು ವರ್ಷ ಅರವತ್ತು ವರ್ಷ ಆದಮೇಲೆ ಅವ್ರಿಗೆ ಪೆನ್ಷನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಸಾವಿರದಿಂದ ಐದು ಸಾವಿರ ತನಕ ಇರುತ್ತೆ ಅದು. ಮತ್ತು
ಈ ಸ್ಕೀಮುಗಳ ಬಗ್ಗೆ ಸಾರ್ವಜನಿಕ
ಇದೆಲ್ಲ ಸಾರ್ವಜನಿಕರಿಗೆಲ್ಲ ತಿಳಿಸಿದ್ದೀವಿ ಸರ್.
ನಿಮ್ಮ ಶಾಖೆಯಲ್ಲಿ ಎಷ್ಟು ಮಾಡಿದ್ದೀರಾ ಇದುವರೆಗೂ?
ಅದರಲ್ಲಿ ಅದರಲ್ಲಿ ನಮಗೆ P M J J B ಒಂದು ಸಾವಿರದ ಮೇಲೆ ಮಾಡಿಸಿದ್ದೀವಿ, P M S B Y ಸಾವಿರದ ಮೇಲೆ ಮಾಡಿಸಿದ್ವಿ, ಅಟಲ್ ಪೆನ್ಷನ್ನು ಫೈವ್ ಹಂಡ್ರೆಡ್ ಈ ವರ್ಷದಲ್ಲಿ.